ಇಂದು ನಾವೆಲ್ಲರೂ ಇಲ್ಲಿ ಸೇರುವಂತ ಒಂದು ಉದ್ದೇಶ ಬಹಳ ದುಃಖಕರವಾಗಿರುವಂತ ಒಂದು ಉದ್ದೇಶ. ಯಾಕಂತಂದ್ರೆ ನಮ್ಮ ಕೊರವ ಸಮಾಜದ ಅಧ್ಯಕ್ಷರಾಗಿ ಮತ್ತು ಎಂ ಎಸ್ ಸಿ ಎಲ್ ಒಂದು ಅಧಿಕಾರಿಯಾಗಿ ನಮ್ಮ ಸಮಾಜ ಸೇವೆ ನಿರಂತರವಾಗಿ ಸಮಾಜಕ್ಕಾಗಿ ಕಾಳಜಿ ವಹಿಸ್ತಾ ಇರುವಂತ ಸಂತೋಷ್ ಡಿ ಕೊರವ ಅವರು ನಿನ್ನೆ ಸಾಯಂಕಾಲ ಮೂರು ಗಂಟೆ ಮೂವತ್ತು ನಿಮಿಷ ಅಥವಾ ನಾಲ್ಕು ಗಂಟೆ ಆಸ್ಪಾಸಿನಲ್ಲಿ ಒಂದು ಕಾಣೆ ಆಗಿದ್ದಾರೆ. ಆ ಒಂದು ಕಾಣೆ ಆಗಿದ್ದರ ಬಗ್ಗೆ ಇಂದು ಜನ್ ಜನವಾಡ ಪೊಲೀಸ್ ಸ್ಟೇಷನ್ನಲ್ಲಿ ನಾವು ಒಂದು ಎಫ್ I R ಮಾಡಿದ್ದೀವಿ.
ಹೋಗಿ ಹೋಗ್ಬೇಡ ಹೋಗ್ಬೇಡ.
ನಾನು ಎಲ್ಲ ಪೊಲೀಸ್ ಅಧಿಕಾರಿಯವರ ಹತ್ರ ನಮ್ಮ ಸಮುದಾಯದ ಪರವಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಸಮಾಜ ಅತ್ಯಂತ ಬಡ ಒಂದ್ ಬಡ ಒಂದು ಸಮುದಾಯ. ಯಾವುದೇ ಒಂದು ಅಧಿಕಾರಿ ಆಗಿರ್ಬೋದು ಅಥವಾ ಸಮುದಾಯದ ವಿರುದ್ಧವಾಗಿ ನಡ್ಕೊಂಡಿರುವಂತ ಒಂದೇ ಒಂದು ಉದಾಹರಣೆಗಳಿಲ್ಲ. ಆದ್ರೆ ಈ ಒಂದು ಅತ್ಯಂತ ಬಡ ಒಂದು ಸಮುದಾಯವು ಒಂದು ಒಳ್ಳೆ ಒಂದು ಸ್ಥಾನಕ್ಕೆ ತರಬೇಕಂತ ನಿರಂತರವಾಗಿ ಪ್ರಯತ್ನ ಪಡ್ತಾ ಒಂದು ಕಾಳಜಿ ಹೊಂದಿರುವಂತಹ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಸಂತೋಷ್ ಡಿ ಕೊರ್ವಾ ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಅವರು ನಿನ್ನೆ ಏನೋ ವೈಯಕ್ತಿಕ ಕಾರಣಗಳಿಂದ ನಿನ್ನೆ ಒಂದು ಕಾಣೆಯಾಗಿದ್ದಾರೆ. ಆ ಒಂದು ಕಾಣೆಯಾಗಿರುವಂತ ವ್ಯಕ್ತಿಯನ್ನು ಆದಷ್ಟು ಬೇಗ ಆದಷ್ಟು ಬೇಗ ನಾನು ಪೊಲೀಸ್ ಇಲಾಖೆ ಹತ್ರ ಒಂದು ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಪತ್ತೆ ಹಚ್ಚಿ ಈ ಕುಟುಂಬದವರಿಗೆ ಒಪ್ಪಿಸಿಕೊಡ್ಬೇಕು ಅಂತ ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ಹತ್ರ ಮತ್ತು ಜನವಾಡ ಪೊಲೀಸ್ ಠಾಣೆಯ ಪಿ ಎಸ್ ಐ ಅವರ ಹತ್ರ ನಮ್ಮ ಸಮುದಾಯದ ಪರವಾಗಿ ಮತ್ತು ಅವರ ಕುಟುಂಬದ ಪರವಾಗಿ ನಾನು ವಿನಮ್ರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ನಾವು ಪತ್ತೆ ಹಚ್ಚಿ ಅವರಿಗೆ ನಮ್ಮ ಕುಟುಂಬಕ್ಕೆ ಒಪ್ಪಿಸುವಂತ ಒಂದು ಕೆಲಸ ಮಾಡಿಕೊಡ್ಬೇಕು ಅಂತ ನಾನು ನಾನು ವಿನಮ್ರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳ್ರಿ.
ಧನ್ಯವಾದಗಳು. ಸಂಜೀವ್ ಕುಮಾರ್ ಕೊರವ, ಜಿಲ್ಲಾ ಕಾರ್ಯದರ್ಶಿ, ಕೊರವ ಸಮಾಜ.